ಹ್ಮ್
ಅವ್ರದೆಲ್ಲ ನಾವು ಪುರಾಣಗಳು ಓದಿದ್ರೆ ಕೆಲವೊಬ್ರಿಗೆ ತುಂಬಾ ಸಿಟ್ಟು ಬರ್ತಿತ್ತಂತೆ, ಇನ್ನೊಬ್ರು ಎಲ್ಲರನ್ನು ಹೋಗ್ಬಿಟ್ಟು ಕೊಲೆ ಮಾಡಿದ್ರು, ಆಮೇಲೆ ಇನ್ನೊಬ್ರು ಇನ್ನೇನೋ ಮಾಡಿದ್ರು.
ಹ್ಮ್
ಸೊ ಎಲ್ಲರೂ ಒಂಥರ ಇನ್ಯಾರೋ ಒಬ್ರು ಪಾಪ ಯಾರೋ ಒಬ್ರದ್ದು ಹೆಬ್ಬೆರಳನ್ನೇ ಕಟ್ ಮಾಡ್ಸಿದ್ರಂತೆ. ಸೊ ಹಿಂಗೆಲ್ಲ ಮಾಡೋದ್ ಪಾಪ ಅದೆಲ್ಲ ತಪ್ಪಲ್ವಾ? ಎಜುಕೇಶನ್ ಪ್ರಾಬ್ಲಮ್ ಆಯ್ತಂದ್ರು ಗುರು, ಆರೋಗ್ಯ ಪ್ರಾಬ್ಲಮ್ ಆಯ್ತಂದ್ರು ಗುರು, ಮನೇಲಿ ಜಗಳ ಆಯ್ತಂದ್ರು ಗುರು. ಎಲ್ ಅದೆಲ್ಲ ಪ್ರಾಬ್ಲಮಿಗೆ ನಾವು ಬೇರೆಯವ್ರ ಹತ್ರ ಹೋಗ್ಬೇಕು ತಾನೆ. ಯಾಕಂದ್ರೆ ಆಧ್ಯಾತ್ಮದ ಬ್ರಹ್ಮಜ್ಞಾನ ಕೊಡುವಂತ ಗುರುಗೆ ನಾವು ನಮ್ಮ ಲೌಕಿಕ ಜೀವನದ ತೊಂದರೆಗಳನ್ನ ಹೇಳೋದು ಸರಿನೋ ತಪ್ಪೋ? ನಮಸ್ಕಾರ. ನಾವಿವತ್ತು ಮತ್ತೆ ಒಂದು ಹೊಸ ಸಂವಾದದ ಟಾಪಿಕ್ ಮೂಲಕ ನಿಮ್ ಮುಂದೆ ಬರ್ತಾ ಇದೀವಿ. ಇವತ್ತಿನ ಟಾಪಿಕ್ ಏನಪ್ಪಾ ಅಂತ ಅಂದ್ರೆ, ಈಗಿನ ಮಾಡರ್ನ್ ಜಗತ್ತಿಗೆ ಒಂದು ಗುರುವಿನ ಅವಶ್ಯಕತೆ ಇದೆಯೋ ಇಲ್ವೋ ಅಂತ. ಸೊ ಎಲ್ಲದಕ್ಕಿಂತ ಮುಂಚೆ ನಾನು ಏನ್ ಹೇಳಕ್ ಬಯಸ್ತೀನಿ ಅಂತಂದ್ರೆ, ಇದೇನ್ ಚರ್ಚೆ ಇದೆ ಅದ್ ಯಾವುದೇ ಗುರು ಅಥವಾ ಶಿಷ್ಯರಿಗೆ ಅವಮಾನ ಅಥವಾ ಬೇಜಾರ್ ಮಾಡುವಂತಹ ಯಾವುದೇ ಇಂಟೆನ್ಷನ್ ಇಂದ ಇಲ್ಲ. ಎಲ್ರಿಗೂ ನಾನು ತುಂಬಾ ಗೌರವಿಸ್ತೀನಿ. ಅಂಡ್ ಎರಡನೇದೇನಪ್ಪಾ ಅಂದ್ರೆ, ನಮ್ಮ ನಾಗರಿಕತೆ ಏನಿದೆ ಅದಕ್ಕೆ ತುಂಬಾ ಚರ್ಚೆಗಳು, ಪ್ರಶ್ನೆಗಳು ಮತ್ತೆ ವಿಮರ್ಶೆಗಳನ್ನ ಅವಶ್ಯಕತೆ ಇದೆ. ಯಾಕಂದ್ರೆ ನಾವ್ ಹಂಗ್ ಮಾಡ್ದಷ್ಟು ನಾವಿನ್ನೂ ಕೂಡ ಇಂಟೆಲಿಜೆಂಟ್ ಆಗ್ತಾ ಹೋಗ್ತೀವಿ, ಇನ್ನಷ್ಟು ಇನ್ಫಾರ್ಮೇಶನ್ ಸಿಗ್ತಾ ಹೋಗುತ್ತೆ. ಆ ಇಂಟೆನ್ಷನ್ ಇಂದ ನಾನಿವಾಗ ಸಂವಾದವನ್ನ ಮುಂದುವರಿಸ್ತಾ ಇದ್ದೀನಿ. ಸೊ ಮೊದಲನೇ ಪ್ರಶ್ನೆ, do we need guru in modern day ಅಂತ ಕೇಳೋದ್ರಲ್ಲಿ ಸಬ್ ಕ್ವಶನ್ ಏನಪ್ಪಾ ಅಂತ ಅಂದ್ರೆ, ಚಿಕ್ಕ ವಯಸ್ಸಿಂದ ನಾವೇನ್ ಕೇಳಿಸ್ಕೊಂಡಿರೋದಂದ್ರೆ, ಗುರು ಬ್ರಹ್ಮ, ಗುರು ವಿಷ್ಣು, ಗುರು ದೇವ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ, ತಸ್ಮೈ ಶ್ರೀ ಗುರುವೇ ನಮಃ ಅಂತ. ಅದ್ ನಾನು ಒಪ್ಕೋತೀನಿ ಕೂಡ. ನಾನ್ ಚಿಕ್ಕ ವಯಸ್ಸಿಂದ ನನ್ಗೆ ತನ್ನ ತಂದೆ ತಾಯಿಗಳು ಮತ್ತೆ ನನ್ನ ಟೀಚರ್ಸ್ ಆಗಿರ್ಬೋದು, ಮತ್ತೆ ಕಾಲೇಜಲ್ಲಿ ಲೆಕ್ಚರರ್ಸ್ ಅಥವಾ ವರ್ಕ್ ಸ್ಪೇಸ್ ಅಲ್ಲಿ ನನ್ನ ಕಲೀಗ್ಸ್ ಎಲ್ರಿಂದಲೂ ಕೂಡ ನಾವೇನೋ ಒಂದು ಕಲಿತಾ ಇರ್ತೀವಿ, ಅದನ್ನ ನಾವು ಬೆಳೀತಾ ಇರ್ತೀವಿ. ಸೊ ಅವ್ರಿಗೆ ನಾನು ಗೌರವ ಅಂತೂ ಕೊಟ್ಟೆ ಕೊಡ್ತೀನಿ. ಬಟ್ ಇಲ್ಲಿ ನಾವು ಗುರುವನ್ನ ಸಾಕ್ಷಾತ್ ಪರಬ್ರಹ್ಮ ಅಂತ ಕರಿತೀವಲ್ವಾ, ಅದು ನಮ್ಮನ್ನ ಗುರುವಿಗೆ ತುಂಬಾ ಡಿಪೆಂಡೆಬಲ್ ಮಾಡುತ್ತಾ? ಮತ್ತೆ ಅಷ್ಟೊಂದು ನಮ್ಗೆ ಡಿಪೆಂಡೆಬಿಲಿಟಿ ಅವಶ್ಯಕತೆ ಇದೆಯಾ? Can we be independent and grow throughout ಅನ್ನೋದು ನನ್ನ ಮೊದಲನ ಪ್ರಶ್ನೆ ನನ್ನ ಅಪ್ಪಂಗೆ. ನೀವೇನ್ ಹೇಳ್ತೀರಾ ಪಾಪ?
ನೀನು ಹೇಳುವಂತಹ ಗುರುಗಳ ಬಗ್ಗೆ ನಾನು ಮಾತಾಡಬೇಕಾದ್ರೆ ನಾವು ಸ್ವಲ್ಪ ಉಪನಿಷತ್ತಿಗೆ ಹೋಗ್ಬೇಕಾಗತ್ತೆ. ಉಪನಿಷತ್ತಲ್ಲಿ ಬರುತ್ತೆ, ವಿದ್ಯೆಯಲ್ಲಿ ಎರಡು ಥರ, ಒಂದು ಪರಾವಿದ್ಯ, ಇನ್ನೊಂದು ಅಪರಾವಿದ್ಯ.
ಓಕೆ.
ಈ ಅಪರಾವಿದ್ಯ ಅನ್ನುವಂಥದ್ದು ಏನಪ್ಪಾ ಅಂತಂದ್ರೆ ಅದು ಏನಿದೆ, ಮೆಟೀರಿಯಲ್ ನಾಲೆಜ್. ನಮ್ಮ ಪಂಚ ಜ್ಞಾನೇಂದ್ರಿಯಗಳಿಂದ ನಮಗೆ ಏನೆಲ್ಲ ನಾಲೆಜ್ ಸಿಗುತ್ತೆ ಆ ಎಲ್ಲ ನಾಲೆಜ್ಗಳನ್ನು ನಮಗೆ ಹೇಳ್ಕೊಡ್ತಕ್ಕಂಥ ವಿದ್ಯೆ, that is ಅಪರಾವಿದ್ಯ. ಅದು ಅದರಲ್ಲಿ ನಿನ್ನ ಸೈನ್ಸ್ ಇರ್ಬೋದು, ಆರ್ಟ್ಸ್ ಇರ್ಬೋದು, ಎಲ್ಲ ನನ್ನ ಸೆನ್ಸಸ್ ಮತ್ತು ಇಂಟೆಲೆಕ್ಟ್, ಬುದ್ಧಿ ಬುದ್ಧಿಗೆ ಬುದ್ಧಿಶಕ್ತಿಗೆ ಏನೆಲ್ಲ ನಾಲೆಜನ್ನು ಗಳಿಸ್ಕೊಳಕ್ಕಾಗತ್ತೆ ಅದೆಲ್ಲವೂ ಕೂಡ ಅಬ್ಸರ್ವೇಷನ್ ಮತ್ತು ಅನಾಲಿಸಿಸ್, ರೀಸನಿಂಗ್ ಅಂತ ಕರಿತೀವಿ. ಈ ಮೂರನ್ನ ನಾವು ಅಳವಡಿಸ್ಕೊಳ್ಳೋದ್ರ ಮುಖಾಂತರ ಈ ಅಪರಾವಿದ್ಯೆಯನ್ನ ನಾವು ಲೌಕಿಕ ಜಗತ್ತಿನಲ್ಲಿ ಕಲಿತೀವಿ. ಅದು ನಾವು ಝೀರೋದಿಂದ ಏನು ಎಲ್ ಕೆ ಜಿಯಿಂದ ಹಿಡಿದು ನೀವು ಪಿ ಎಚ್ ಡಿವರೆಗೂ ಏನೆಲ್ಲ ವಿದ್ಯೆಗಳೆಲ್ಲ ಇದಾವೆ ಅವನ್ನೆಲ್ಲ ನಾವು ಈ ರೂಪದಲ್ಲೇ ಕಲಿತೀವಿ. ಅದಕ್ಕೊಬ್ಬ ಮಾಸ್ಟರ್ ಅಥವಾ ಟೀಚರ್, ಗುರು ಅಂತ ನಾವು ಅದನ್ನ ಅವ್ರನ್ನ ಕರೆಯೋದಾದ್ರೆ ನಂದೇನು ಅಬ್ಜೆಕ್ಷನ್ ಇಲ್ಲ.
ಸರಿ.
ಬಟ್ ನಮ್ಮ ಅಧ್ಯಾತ್ಮ ಏನು ಹೇಳುತ್ತೆ ಅಂತಂದ್ರೆ, ಅವರು ಹೇಳುವಂತ ಗುರು ಅದು ಟೋಟಲಿ ಡಿಫರೆಂಟ್.
ಓಕೆ.
ಯಾಕಂದ್ರೆ ಆ ಗುರು ಪರಾವಿದ್ಯಾ ಅನ್ನುವಂಥದ್ದನ್ನ ಹೇಳ್ಕೊಡುವವರು.
ಹ್ಮ್.
ಆಧ್ಯಾತ್ಮಿಕ ಜಗತ್ತಿನಲ್ಲಿ ಆ ಗುರುವಿಗೆ ಅತ್ಯಂತ ಒಂದು ಗೌರವಯುತವಾದ ಸ್ಥಾನ ಇದೆ. ಅವರಿಗೋಸ್ಕರನೇ ಗುರು ಪೂರ್ಣಿಮಾ ಅಂತ ಮಾಡಿದ್ರು ನಮ್ಮಲ್ಲಿ. ಈ ಆಷಾಢ ಪೂರ್ಣಿಮಕ್ಕೆ ಗುರು ಪೂರ್ಣಿಮಾ ಅಂತನೂ ಕರೆದ್ರು.
ಹ್ಮ್ ಹ್ಮ್.
ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ, ಈ ಪರಾವಿದ್ಯೆ ಅನ್ನುವಂಥದ್ದು ಹೈಯರ್ ಸ್ಪಿರಿಚುವಲ್ ನಾಲೆಜ್, ಅದು ಸೆಲ್ಫ್ ರಿಯಲೈಸೇಷನ್ ಬಗ್ಗೆ, ಮತ್ತೆ ಅಲ್ಟಿಮೇಟ್ ರಿಯಾಲಿಟಿ ಅಂತ ಏನಿದೆ, that is ಬ್ರಹ್ಮ ವಿದ್ಯಾ ಅಂತ ಕರೀತಾರೆ ಅದನ್ನ.
ಹ್ಮ್.
ಈ ಆತ್ಮಜ್ಞಾನ ಮತ್ತೆ ಬ್ರಹ್ಮಜ್ಞಾನ ಎರಡನ್ನೂ ನಮಗೆ ಪ್ರಾಕ್ಟಿಕಲಿ ತೋರಿಸ್ಕೊಡ್ತಕ್ಕಂಥ, ಹೇಳ್ಕೊಡ್ತಕ್ಕಂಥ ಥಿಯರಿ ಇರ್ಬೋದು, ಪ್ರಾಕ್ಟಿಕಲ್ಸ್ ಇರ್ಬೋದು, ಅದನ್ನೆಲ್ಲ ಹೇಳ್ಕೊಟ್ಟು ನಮ್ಮನ್ನ ಈ ಜನನ ಮರಣ, ಈ cycle of birth and death, ಅದರಿಂದ ನಮ್ಮನ್ನ ಪಾರು ಮಾಡುವವರು ಯಾರಿದ್ದಾರೆ ಅವರು ಈ ಗುರು ಗುರು ಅಂತ ನೀವೇ ನೀವೇನ್ ಶಬ್ದ ಈಗ ಹೇಳ್ತಾ ಇದ್ದೀಯಾ, ಆ ಗುರು ಅವರು ಅಂಧಕಾರ ಗುಕಾರಶ್ಚಾಂಧಕಾರಸ್ತು ರುಕಾರಸ್ಥನ್ನಿರೋಧ ಕೃತ್ ಅಂಧಕಾರ ವಿನಾಶಿತ್ವಾತ್ ಗುರುರಿತ್ಯ ವಿಧೀಯತೆ ಅಂತ ಹೇಳಿ ಶಿವ ಪಾರ್ವತಿಗೆ ಗುರುಗೀತಾ ಅಂತಕ್ಕಂಥ ಒಂದು ಸ್ತೋತ್ರ ಸ್ತೋತ್ರದಲ್ಲಿ ಕಂಪ್ಲೀಟ್ ಆಗಿ ಗುರುಗಳ ಮಹಿಮೆಯನ್ನ ವರ್ಣಿಸ್ತಾ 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 ಹೋಗ್ತಾರೆ. ಸೊ ಅಂತ ಗುರುವಿನ ಬಗ್ಗೆ ಒಂದು ಗೀತೆಯನ್ನ ಶಿವ ಪಾರ್ವತಿಗೆ ಹೇಳಬೇಕಾದ್ರೆ ಆ ಗುರುವಿನ ಮಹತ್ವ ಎಷ್ಟರ ಮಟ್ಟಿಗೆ ಇರ್ಬೇಕು ಹೇಳು. ಆ ಗುರು ನಾನೀಗ ಮಾತಾಡ್ತಕ್ಕಂಥ ಗುರು.
ಓಕೆ.
ನಿಮ್ಮ ಲೌಕಿಕ ಜಗತ್ತಿನ ಗುರುಗಳ ಬಗ್ಗೆ ನಾನು ಮಾತಾಡ್ತಾ ಇಲ್ಲ, ಅಥವಾ ಮಾತಾಡಿದ್ರು ಕೂಡ ಅವರ ಲಿಮಿಟೇಷನ್ಸ್ ಎಲ್ಲಿವರೆಗಿದೆ, ಇಷ್ಟು ಇಷ್ಟರವರೆಗೆ ಅವ್ರಿಗೆ ಅವ್ರಿಗೊಂದು ಲಿಮಿಟೇಷನ್ ಇದೆ. ಅದನ್ನ ಮುಂದಕ್ಕೆ ಏನಿದ್ರು ಕೂಡ ಆ ನಿಜವಾದ ಆಧ್ಯಾತ್ಮಿಕ ಗುರು ಯಾರಿದ್ದಾರೆ ಅವರು ಮಾತ್ರ ಗೈಡ್ ಮಾಡಲಿಕ್ಕೆ ಸಾಧ್ಯ ಇದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಓಕೆ, ನಾನು ಒಪ್ಕೋತೀನಿ, ನಮ್ಗೀಗ ಅಪರಾಪರ ವಿದ್ಯೆಗಳಿದೆ, ಅದ್ರಲ್ಲಿ ಎರಡು ಬೇರೆ ಬೇರೆ ಗುರು ಆಗಿದೆ ಅಂತ.
ಹೌದು.
ಬಟ್ ಈಗ ಮಾಡರ್ನ್ ಡೇ ಗುರು ಬಗ್ಗೆ ಮಾತಾಡೋದಿದ್ರೆ ಮೊದಲಿಗೆ ನಾನೇನ್ ಹೇಳ್ಬೇಕಂತಿದ್ದೀನಿ ಅಂದ್ರೆ, ನನ್ಗೀಗ ಒಂದ್ ಜಾಬ್ ಇದೆ, ಜಾಬ್ ಅಲ್ಲಿ ನಾನೀಗ ಪ್ರಮೋಷನ್ ಆಗ್ಬೇಕು.
ಹ್ಮ್ ಎಸ್ ಎಸ್
ನಂಗೆ ಪ್ರಮೋಷನ್ ಆಗ್ಬೇಕಂದ್ರೆ ಏನ್ ಕಲಿಬೇಕು ಅಂತ ನನ್ಗೆ ಗೊತ್ತಿರೋದಿಲ್ಲ, ನನಗೆ ಏನು ಡೆವಲಪ್ಮೆಂಟ್ ಅಥವಾ ಗ್ರೋತ್ ಆಗ್ಬೇಕಂತ ನಂಗೆ ಗೊತ್ತಿರೋದಿಲ್ಲ. ಸೊ ನಾನೇನ್ ಮಾಡ್ತೀನಿ, ನನ್ನ ಸೀನಿಯರ್ ಅಥವಾ ನನ್ನ ಮೇಲೆ ಯಾರಿದ್ದಾರೆ ಅವ್ರ ಹತ್ರ ಹೋಗ್ಬಿಟ್ಟು ಕೇಳ್ತೀನಿ, ಸರ್ ನೀವ್ ಹೆಂಗ್ ಮುಂದೆ ಹೋದ್ರಿ ನಂಗೆ ಸ್ವಲ್ಪ ಹೇಳ್ತೀರಾ ಅಂತ.
ಹೌದು.
ಅವ್ರು ನನ್ಗೆ ಹೇಳ್ತಾರೆ, ಹಾ ಇದನ್ ಫಿಕ್ಸ್ ಮಾಡ್ಕೋ, ಇದನ್ ಸರಾಗ್ ಸರಿಯಾಗಿ ಕಲ್ತ್ಕೋ, ಇನ್ನೇನೋ ಒಂದು, ರೈಟ್?
ಹ್ಮ್
ಅವ್ರು ಹೇಳಿದ್ದ ಅವ್ರ ಮಾರ್ಗದರ್ಶನದ ಮೂಲಕ ನಾನು ಕೂಡ ಮುಂದಕ್ಕೆ ಹೋಗ್ತಾ ಹೋಗ್ತೀನಿ. ಅದೇ ತರ ನನ್ಗೆ ಹುಷಾರಿಲ್ಲ ಅಥವಾ ನನ್ನ ಆರೋಗ್ಯನ ಸರಿ ಮಾಡ್ಕೊಬೇಕು ಅಂದ್ರೆ ಡಾಕ್ಟರ್ ಹತ್ರ ಹೋಗ್ತೀನಿ, ಮನ್ಸಿನ ವಿಷಯದಲ್ಲಿ ಏನೋ ಬೇಜಾರಿತ್ತು ಅಂದ್ರೆ ಸೈಕಾಲಜಿಸ್ಟ್ ಹತ್ರ ಹೋಗ್ತೀನಿ, ಏನೋ ಇಲ್ಲ ಅಂದ್ರೆ ಸುಮ್ನೆ ಚಾಟ್ ಜಿ ಪಿ ಟಿ ಕೇಳ್ತೀನಿ ಅಥವಾ ಗೂಗಲ್ ಕೇಳ್ತೀನಿ ಏನ್ ಮಾಡ್ಲಿ ಅಂತ.
ಹೌದು.
ಹೌದ್ ತಾನೆ? ಸೊ ನನಗೆ ಪ್ರತಿಯೊಂದು ಪ್ರಾಬ್ಲಮ್ಗೂ ಬೇರೆ ಬೇರೆ ಸೋರ್ಸ್ ಆಫ್ ಇನ್ಫಾರ್ಮೇಶನ್ ಮತ್ತೆ ಬೇರೆ ಬೇರೆ ಅದಕ್ಕೆ ತಕ್ಕನಂತ ಒಬ್ಬ ಗುರು ಇದೆ.
ಹೌದು. ಹೌದು.
ಆದ್ರೆ ನನಗೊತ್ತು ನೀವು ಹೇಳ್ತೀರಿ ಇದೆಲ್ಲಾನು ಒಂದು ಗುರುನೇ ಅಂತ, ಯಾಕಂದ್ರೆ ಅವರೆಲ್ಲ ಈಗ ಒಂದು ಅಪರ ವಿದ್ಯೆ ಪರವಿದ್ಯೆದಲ್ಲಿ ಯಾವ್ದೋ ಒಂದ್ರಲ್ಲಿ ಬರ್ತಾರೆ ಅಂತ ಇಟ್ಕೊಳ್ಳಿ.
ಹೌದು.
ಬಟ್ ಈಗ ಮಾಡರ್ನ್ ನಮ್ಮ ಮಾಡರ್ನ್ ಪ್ರಾಬ್ಲಮ್ ಅಲ್ಲಿ ಎಲ್ಲಾ ಪ್ರಾಬ್ಲಮ್ಗೂ ನಾವ್ ಯಾವ್ದೋ ಒಂದ್ ಗುರುಗ್ ಹೋಗ್ತೀವಲ್ವಾ, ಇದು ಗುರುವಿಗೆ ಕಷ್ಟ ಕೊಡಲ್ವಾ? ಫಾರ್ ಎಕ್ಸಾಂಪಲ್, ಎಜುಕೇಶನ್ ಪ್ರಾಬ್ಲಮ್ ಆಯ್ತಂದ್ರು ಗುರು, ಆರೋಗ್ಯ ಪ್ರಾಬ್ಲಮ್ ಆಯ್ತಂದ್ರು ಗುರು, ಮನೇಲಿ ಜಗಳ ಆಯ್ತಂದ್ರು ಗುರು. ಎಲ್ ಅದೆಲ್ಲ ಪ್ರಾಬ್ಲಮಿಗೆ ನಾವು ಬೇರೆಯವ್ರ ಹತ್ರ ಹೋಗ್ಬೇಕು ತಾನೆ. ಯಾಕಂದ್ರೆ ಆಧ್ಯಾತ್ಮದ ಬ್ರಹ್ಮಜ್ಞಾನ ಕೊಡುವಂತ ಗುರುಗೆ ನಾವು ನಮ್ಮ ಲೌಕಿಕ ಜೀವನದ ತೊಂದರೆಗಳನ್ನ ಹೇಳೋದು ಸರಿನೋ ತಪ್ಪೋ?
ನನ್ನ ಪ್ರಕಾರ ತಪ್ಪು. ಅವರಿಗೆ ಅದರ ಪ್ರಾಕ್ಟಿಕಲ್ ನಾಲೆಜ್ ಏನು ಇಲ್ದಿದ್ದವ್ರ ಹತ್ರ ಹೋಗಿ ನೀನು ನಿನ್ನ ಕಷ್ಟ ಸುಖ ಹೇಳ್ಕೊಂಡ್ರೆ ಏನು ಪ್ರಯೋಜನ ಇಲ್ಲ. ಸಂಸಾರ ಸಾಗರ ಅಂತ ಏನಿದೆ, ಈ ಸಂಸಾರ ಸಾಗರದಿಂದ ನಮ್ಮನ್ನ ಪಾರು ಮಾಡ್ತಕ್ಕಂಥವ್ರಿಗೆ ನಾವು ಗುರು ಅಂತ ಕರೆಯೋದು. ನಾವಿಲ್ಲಿ ಸಂಸಾರದಲ್ಲೇ ಮುಳುಗಿ ತೇಲಾಡ್ತಿರ್ತೀವಿ, ಕಷ್ಟ ಸುಖ ನಷ್ಟ ಲಾಭ ನಷ್ಟ ಇವೆಲ್ಲ. ಯಾವ ಗುರು ಇದಾರಲ್ಲ, ಆ ನಿಜವಾದ ಗುರುವಿನ ಕ್ವಾಲಿಟಿ ಅಂತ ನಮ್ಮಲ್ಲಿ ಶಾಸ್ತ್ರದಲ್ಲಿ ಏನ್ ಹೇಳ್ತಾರಂದ್ರೆ, ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವ ಅತೀತಂ ಗಗನ ಸದೃಶಂ ತತ್ವಮಸ್ಯಾದಿ ಲಕ್ಷ್ಯಂ. ಒಂದೇ ಒಂದು ಶ್ಲೋಕದಲ್ಲಿ ಗುರುವಿನ ಎಲ್ಲ ಲಕ್ಷಣಗಳನ್ನು ಹೇಳಿದ್ದಾರೆ. ಏಕಂ ನಿತ್ಯಂ ವಿಮಲಮಚಲಂ ಸರ್ವಧೀ ಸಾಕ್ಷೀಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತಂ ನಮಾಮಿ ಅಂತ. ಗುರು ಪಟ್ಟಕ್ಕೆ ಹೋಗ್ಬೇಕಾದ್ರೆ ನೇಹ, ಈ ಎಲ್ಲ ಕ್ವಾಲಿಟಿ ಆ ಗುರುವಿನಲ್ಲಿ ಇರಬೇಕು. ಅವರು ಸಂಸಾರದಲ್ಲಿ ಇದ್ದು ಗುರು ಆಗಿರ್ಬೋದು, ಸಂಸಾರವನ್ನ ತ್ಯಾಗ ಮಾಡಿ ಸನ್ಯಾಸಿಯಾಗಿ ಗುರು ಆಗಿರ್ಬೋದು, ಯಾರೇ ಇರಲಿ, ಬಟ್ ಅವರಲ್ಲಿ ಒಂದು ಈ ಎಲ್ಲ ಕ್ವಾಲಿಟೀಸ್ಗಳು ಇರಬೇಕಾಗತ್ತೆ. ಅಂತ ಕ್ವಾಲಿಟಿಯಲ್ಲಿ ಆ ಎಲ್ಲ ಕಷ್ಟ ನಷ್ಟ ಸಂಸಾರದಲ್ಲಿ ಅನುಭವಿಸಿ ಮತ್ತೊಂದು ಅದನ್ನ ದಾಟಿ, ಅಂದ್ರೆ ದ್ವಂದ್ವ ಅತೀತ, ಸುಖ ದುಃಖ ಲಾಭ ನಷ್ಟ ಇವುಗಳನ್ನೆಲ್ಲ ಮೀರಿ, ತ್ರಿಗುಣ ಸತ್ವ ರಜ ತಮ ಇವುಗಳನ್ನೆಲ್ಲ ಮೀರಿ ಬ್ರಹ್ಮಾನಂದ ಅಂತ ಕರಿತೀವಿ ನೇಹ. ನಿಮ್ಗೆ ಅದ್ರ ಬಗ್ಗೆ ಈ ಈಗಿನ ನಿಮ್ಮ ಒಂದು ಜನರೇಷನ್ ಅವರಿಗೆ ಅದ್ರ ಬಗ್ಗೆ ನಾಲೆಜ್ ಏನು ಇಲ್ಲ ಅಂತಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕಂತಂದ್ರೆ ನಾನು ಅಂತ ಗುರುಗಳನ್ನ ನೋಡಿದ್ದೇನೆ, ನಾನು ನಾನು ಅವ್ರ ಹತ್ರ ಇದ್ದೆ ಸ್ವಲ್ಪ ದಿವಸ. ಸೊ ಅಂತ ಗುರುಗಳು ಯಾವಾಗ್ಲೂ ಒಂಥರ joy, unconditional joy, unlimited joy ಅಂತ ಕರಿತೀವಿ, ಅನ್ಲಿಮಿಟೆಡ್ ಹ್ಯಾಪಿನೆಸ್, ಪರಮ ಸುಖದಂ. ಅವ್ರ ಹತ್ರ ಕೂತ್ಕೊಂಡ್ರು ಸಹ ನಮ್ಗೊಂಥರ ಸುಖ ಸಿಗುತ್ತೆ, ನಮ್ಮೆಲ್ಲ ಸಮಸ್ಯೆಗಳಿಗೆ ಅವ್ರ ಹತ್ರ ಪರಿಹಾರ ಸಿಗುತ್ತೆ. ಅಂತ ಗುರು ಅಂತ ಗುರುಗಳು ನನ್ನ ಪ್ರಕಾರ ವೆರಿ ರೇರ್. ಗುರವೋ ಬಹವೋ ಸಂತಿ ಶಿಷ್ಯ ವಿತ್ತಾಪಹಾರಕ. ನೋಡಿ, ಆವಾಗ್ಲೇ ಶಿವಪಾರ್ವತಿಗೆ ಹೇಳಿದಾನೆ, ಗುರುಗಳು ಬಹಳ ಜನ ಇದ್ದಾರೆ, ಶಿಷ್ಯರ ಹಣವನ್ನ ಅಪಹರಿಸುವವರು. ತಮೇಕಂ ದುರ್ಲಭಂ ಮನ್ಯೆ ಶಿಷ್ಯ ಚಿತ್ತಾಪಹಾರಕಂ. ಶಿಷ್ಯರ ಮನಸ್ಸನ್ನು ಅಪಹರಿಸ್ತಕ್ಕಂಥ ಗುರುಗಳು ಬಹಳ ದುರ್ಲಭ ಅಂತ ಆ ಶಿವ ಆವಾಗ್ಲೇ ಹೇಳಿದಾನಂತಂದ್ರೆ ಈಗಿನ ಕಾಲದ ಗುರುಗಳ ಬಗ್ಗೆ ನಾವೇನು ಮಾತಾಡ್ಬೇಕಾಗೇ ಇಲ್ಲ.
ಸೊ ಅಲ್ಟಿಮೇಟ್ಲಿ ಗುರು ಅಂತಂದ್ರೆ ನನ್ನ ಪ್ರಕಾರ ಅವನಲ್ಲಿ ಹಲವಾರು ಕ್ವಾಲಿಟೀಸ್ ಇರ್ಬೇಕು ನೇಹ. ಒಂದು ಗೈಡೆನ್ಸ್ ಅಂಡ್ ವಿಸ್ಡಮ್ ಅಂತ ಕರಿತೇನೆ. ಅವ್ರ ಹತ್ರ ಬುದ್ಧಿವಂತಿಕೆ ಇರಬೇಕು. ಈ ಈ ಎಲ್ಲ ನಮ್ಮಲ್ಲಿ ಇರ್ತಕ್ಕಂಥ ಎಲ್ಲ ಓವರ್ಲೋಡ್ ಆಗ್ಬಿಟ್ಟಿದೆ ಈಗ ಮಾಹಿತಿಗಳು. ಅಂತ ಮಾಹಿತಿಗಳ ಒಂದು ಪ್ರಪಂಚದಲ್ಲಿ, ಓವರ್ಲೋಡ್ ಆಗಿರುವಂತ ಪ್ರಪಂಚದಲ್ಲಿ ನಮಗೆ ಸರಿಯಾದ ಮಾರ್ಗದರ್ಶನ ಮತ್ತು ಸರಿಯಾದ ಬುದ್ಧಿಶಕ್ತಿಯನ್ನ, ತನ್ನ ಒಂದು ವಿವೇಕ ಬುದ್ಧಿಶಕ್ತಿಯನ್ನು ಉಪಯೋಗಿಸಿಕೊಂಡು ಮಾರ್ಗದರ್ಶನ ಮಾಡಬೇಕು. ಮತ್ತು ಅವ್ರು ಯಾವಾಗಲೂ ಕೂಡ ನಮಗೆ ಆ, ಸಿಗುವ ಹಾಗಿರ್ಬೇಕು. ಮತ್ತು ಅವರು ಸೆಲ್ಫ್ ರಿಯಲೈಸ್ಡ್ ಪರ್ಸನ್ ಆಗಿರ್ಬೇಕು, ಅವರಿಗೆ ಆತ್ಮಜ್ಞಾನ ಬ್ರಹ್ಮಜ್ಞಾನ ಆಗಿರ್ಬೇಕು. ಮತ್ತೆ ಅವರು ಈ ಅಜ್ಞಾನವನ್ನ ಅವರು ದಾಟಿರ್ಬೇಕು. ಇಗ್ನೋರೆನ್ಸ್ ಅಥವಾ ಇಲ್ಯೂಷನ್ ಅಂತ ನಾವೇನ್ ಹೇಳ್ತೀವಿ ಅದನ್ನ ಅವರು ದಾಟಿರ್ಬೇಕು, ಮತ್ತೆ ನಮಗೂ ಕೂಡ ದಾಟ್ಲಿಕ್ಕೆ ಹೆಲ್ಪ್ ಮಾಡ್ಬೇಕು. ಮತ್ತೆ ಅವರು ಸಪೋರ್ಟಿವ್ ಆಗಿರ್ಬೇಕು, ಶಿಷ್ಯನಿಗೆ ಸಪೋರ್ಟಿವ್ ಆಗಿರ್ಬೇಕು. ಆ ಗುರು ಅನ್ನೋರು ಎನ್ಕರೇಜ್ ಮಾಡ್ತಾ ಇರಬೇಕು, ಮತ್ತೆ ಇನ್ಸ್ಪಿರೇಷನ್ ಮಾಡ್ತಾ ಇರಬೇಕು. ಡ್ಯೂರಿಂಗ್ ಚಾಲೆಂಜಿಂಗ್ ಟೈಮ್ಸ್ ಅಂತ ಹೇಳ್ತೀವಿ. ನನಗೊಂದು ಕಷ್ಟ ಬಂದಾಗ ಅವರು ನನಗೆ ಹಾ ನಾನಿದ್ದೇನಪ್ಪ, ನೀನೇನು ಹೆದರಬೇಡ, ಈ ತರ ಈ ತರ ಮಾಡು, ಹಾಗೆ ಮಾಡು, ಹೀಗೆ ಮಾಡು ಅಂತ ಗೈಡ್ ಮಾಡ್ತಾ ಇರ್ಬೇಕಾಗತ್ತೆ. ಮತ್ತೆ ಪರ್ಸನಲ್ ಟ್ರಾನ್ಸ್ಫಾರ್ಮೇಶನ್, ಒಬ್ಬ ಶಿಷ್ಯನನ್ನ ಅವನು ಈಗ ಇದ್ದ ಸ್ಥಿತಿಯಿಂದ ಅವನನ್ನ ಮತ್ತೆ ಮೇಲಿನ ಹಂತ ಹಂತಕ್ಕೆ ತೆಗೆದುಕೊಂಡು ಹೋಗುವಂತಹ ಆ ಒಂದು ಗೈಡೆನ್ಸ್ ಇರ್ಬೋದು, ವಿಸ್ಡಮ್ ಇರ್ಬೋದು, ಮತ್ತೆ ಎಕ್ಸಾಂಪಲ್, ಸ್ವತಃಕ್ಕೆ ತಾವೇ ಅವರ ಒಂದು ಎಕ್ಸಾಂಪಲ್ ಆಗಿರ್ಬೇಕು. ಅವನ ಶಿಷ್ಯನ ಒಂದು ಬೆಸ್ಟ್ ವರ್ಷನ್ ಏನಿದೆ, ಒಂದು ಒಂದು ಹೈಯೆಸ್ಟ್ ವರ್ಷನ್ ಏನಿದೆ, ಅದಕ್ಕೆ ಅವನನ್ನು ತಗೊಂಡು ಹೋಗ್ಲಿಕ್ಕೆ ಆ ಗುರು ಹೆಲ್ಪ್ ಮಾಡ್ತಾ ಇರಬೇಕು. ಸ್ಪಿರಿಚುವಲ್ ಪ್ರೋಗ್ರೆಸ್ ಅಂತ ನಾವೇನ್ ಹೇಳ್ತೀವಿ, ಆಧ್ಯಾತ್ಮಿಕವಾಗಿ ಅವನಿಗೆ ಎನ್ಲೈಟನ್ಮೆಂಟ್ ಇರ್ಬೋದು, ಲಿಬರೇಷನ್ ಇರ್ಬೋದು, ಅದನ್ನ ಆ ಆ ಶಿಷ್ಯನಿಗೆ ಹ್ಮ್ ತಾನು ಅವನು ಕೂಡ ಪಡಿಲಿಕ್ಕೆ ಹೆಲ್ಪ್, ತಾನೊಬ್ಬನೇ ಗುರು ಒಬ್ಬನೇ ಪಡ್ಕೊಂಡ್ರೆ ಸಾಕಾಗೋದಿಲ್ಲ, ತಾನು ಆ ಆ ಎಲ್ಲ ಒಂದು ಕ್ವಾಲಿಟಿಯನ್ನ ಅಳವಡಿಸ್ಕೊಂಡು ತನ್ನ ಶಿಷ್ಯನಲ್ಲೂ ಆ ಎಲ್ಲ ಕ್ವಾಲಿಟಿ ಬರುವ ಹಾಗೆ ಮಾಡ್ತಕ್ಕಂಥ ಗುರುತರವಾದಂಥ, ಗುರುತರವ, ಗುರು ಅಂದ್ರೆ ಹೆವಿ, ಆ ಶಬ್ದದ ಅರ್ಥನೇ ಅಷ್ಟೇ ಹೆವಿ, ಆ ಗುರುತರವಾದಂತಹ ಒಂದು ಹೊಣೆಗಾರಿಕೆ ಆ ಗುರುವಿನ ಮೇಲಿರ್ತದೆ. ಮತ್ತೆ ಇನ್ನೊಂದು ನಮ್ಮಲ್ಲಿ ಏನಾಗಿದೆ, ಪ್ರಿಸರ್ವಿಂಗ್ ಟ್ರೆಡಿಷನ್ ಅಂತ ಕರಿತೀವಿ. ಈಗ ಫಾರ್ ಎಕ್ಸಾಂಪಲ್ ನಾನು ಈಗ ರೇಖಿ ಮಾಸ್ಟರ್, ನಮ್ಗೀಗ ಗುರು ಗುರು ರೇಖಿ ಗುರು ರೇಖಿ ಗುರು ಅಂತಾರೆ ಶಿಷ್ಯರೆಲ್ಲ. ನಮ್ಮ ಗುರುಗಳಿಂದ ಬಂದಂತ ತಲೆಮಾರಿನಿಂದ ಬಂದಂತ ನಾಲೆಜ್ ಅನ್ನ ನಾವು ನಾವು ಹಾಗೆ ಉಳಿಸ್ಕೊಂಡು ನನ್ನ ಶಿಷ್ಯರಿಗೆ ಅದನ್ನ ಟ್ರಾನ್ಸ್ಫರ್ ಮಾಡ್ತೀನಿ. That is tradition ಅನ್ನ ಉಳಿಸ್ಕೊಳ್ಳುವಂತ ಒಂದು ಪ್ರಕ್ರಿಯೆ ಇರ್ತದೆ. ಆ ವಿಸ್ಡಮ್ ಮತ್ತೆ ನಾಲೆಜ್ ಅನ್ನ ನಾವು ನಾನು ಉಳಿಸ್ಕೊಂಡು ಮತ್ತೆ ಬೆಳೆಸ್ತಕ್ಕಂಥ ಒಂದು ಪ್ರಕ್ರಿಯೆ, ಇದು ಕೂಡ ಒಂದು ಗುರುವಿನ ಒಂದು ಜವಾಬ್ದಾರಿ. ಅದು ಶಾಸ್ತ್ರಜ್ಞಾನ ಇರ್ಬೋದು, ವೇದ ಉಪನಿಷತ್ತು ಭಗವದ್ಗೀತೆ ಹಿಂದಿನ ಕಾಲದಲ್ಲಿ ಅವರು ಬಾಯ್ಹಾರ್ಟ್ ಹಾಕಿ ಶಿಷ್ಯರಿಗೆ ಅದನ್ನ ಹಾಗೆ ಏನು ಲಿಪಿಗಳು ಇಲ್ದಿದ್ದಾಗ್ಲೇನೆ ಆ ಗುರುಗಳು ಅದನ್ನ ಟ್ರಾನ್ಸ್ಫರ್ ಮಾಡ್ತಾ ಇದ್ರು, ನಾಲೆಜ್ ಟ್ರಾನ್ಸ್ಫರ್ ಮಾಡ್ತಾ ಇದ್ರು. ಹಾಗೇನೆ ಕನ್ಸ್ಟ್ರಕ್ಟಿವ್ ಕ್ರಿಟಿಸಿಸಮ್ ಅಂತ ಕರಿತೀವಿ ನಾವು. ಕನ್ಸ್ಟ್ರಕ್ಟಿವ್ ಕ್ರಿಟಿಸಿಸಮ್ ಅಂದ್ರೆ ಶಿಷ್ಯನಿಗೆ ಶಿಷ್ಯನನ್ನ ಡಿಸ್ಟ್ರಕ್ಟ್ ಮಾಡ್ತಕ್ಕಂಥದ್ದಲ್ಲ, ಅವನನ್ನ ಇನ್ನೂ ಉದ್ಧರಿಸ್ತಕ್ಕಂತಹ, ಅವನು ತಪ್ಪು ಮಾಡಿದಾಗ ತಿದ್ದಿ ತೀಡಿ ಅವನಿಗೆ ಎಲ್ಲಾ ರೀತಿಯಲ್ಲೂ ಕೂಡ ಮಾರ್ಗದರ್ಶನ ಮಾಡ್ತಕ್ಕಂಥ ಒಂದು ಪ್ರಕ್ರಿಯೆಯನ್ನ ಈ ಗುರು ಆದವರು ಮಾಡ್ಬೇಕಾಗತ್ತೆ. ಅದಕ್ಕೆ ಆ ಇವರು ಯಾರು ಅಂತಂದ್ರೆ ನಮ್ಮ ಇವರು ಸಂತ ಕಬೀರ್ ದಾಸ್, ನೀ ನೀ ಕೇಳಿರ್ಬೋದು. ಅವರು ಗುರು ಗೋವಿಂದ ದೋನೋ ಖಡೆ ಕಾಕೆ ಲಾಗು ಪಾಯೆ, ಬಲಿಹರಿ ಗುರು ಆಪನೆ ಗೋವಿಂದ ದಿಯವು ಮಿಲಾಯೆ. ಗುರು ಮತ್ತೆ ಗೋವಿಂದ ಇಬ್ರು ಅಟ್ ಎ ಟೈಮ್ ಪ್ರತ್ಯಕ್ಷ ಆದ್ರೆ ನಾನು ಫಸ್ಟ್ ಕಾಲಿಗೆ ಬೀಳ್ತಕ್ಕಂಥದ್ದು ಯಾರಿಗೆ ಅಂದ್ರೆ ಗುರುಗೆ. ಯಾಕೆಂದ್ರೆ ಆ ಗುರು ನನಗೆ ಆ, ಗೋವಿಂದನನ್ನ ತೋರಿಸಿದಂತ ಗುರುವಿಗೆ ನಾನು ಫಸ್ಟ್ ನಮಸ್ಕರಿಸ್ತೇನೆ ಅಂತ ಹೇಳ್ತಾರೆ. ಹಾಗಾಗಿ ಈ ನಿನ್ನ ದೇವರನ್ನ ತೋರಿಸ್ತಕ್ಕಂಥ ಪ್ರಕ್ರಿಯೆ ಇರ್ಬೋದು, ಆತ್ಮಜ್ಞಾನ ಬ್ರಹ್ಮಜ್ಞಾನ ಇರ್ಬೋದು, ಎಲ್ಲ ಪ್ರಕ್ರಿಯೆಯನ್ನ ಮಾಡ್ತಕ್ಕಂಥ ಆ ಗುರು ಯಾರಿದ್ದಾರೆ ಅವರು ಯಾವಾಗ್ಲೂ ಗ್ರೇಟ್ ಆಗಿರ್ತಾರೆ. ಮತ್ತೆ ಲೀಡಿಂಗ್ ಬೈ ಎಕ್ಸಾಂಪಲ್ ಅವರು, ನಾವೀಗ ನೋಡ ರಾಮಕೃಷ್ಣ ಪರಮಹಂಸ ಇರ್ಬೋದು, ಸಮರ್ಥ ರಾಮದಾಸ್ ಇರ್ಬೋದು, ಹಿಂದೆ ಆಗಿ ಹೋದಂತ ಎಲ್ಲ ಗುರುಗಳದ್ದು ಒಂದು ಜೀವನ ನೋಡಿದ್ರೆ ಅವರು ಶಿಷ್ಯರನ್ನ ಯಾವ ತರ ಒಂದು ತಾವೇ ಸ್ವತಃ ಒಂದು ಎಕ್ಸಾಂಪಲ್ ಆಗಿ, ರೋಲ್ ಮಾಡೆಲ್ ಆಗಿ ಅವರಿಗೆ ಇನ್ಸ್ಪಿರೇಷನ್ ಮಾಡ್ತಾ ಇದ್ರು, ಮತ್ತೆ ಅವರು ಅವರಿಗೆ ದಾರಿ ತೋರಿಸ್ತಾ ಇದ್ರು, ಹೀಗೆ ನೀವು ನೀವು ಬದುಕಬೇಕು. ಹಾಗಾಗಿ ಆ ಇವನು ಏನ್ ಹೇಳ್ತಾನೆ ಅಂತಂದ್ರೆ ಕಬೀರ್ ದಾಸ್, ಗುರು ಕಮ್ಮಾರ್ ಶಿಷ್ಯ ಕುಂಭ ಹೇ. ಶಿಷ್ಯ ಒಂದು ಮಡಕೆ ಅಂತೆ, ಮಡಕೆ ಮಣ್ಣಿನಿಂದ ಅವನು ಮಡಕೆ ಮಾಡ್ತಾ ಇರ್ತಾನೆ, ಗುರು ಅವನು ಕುಂಬಾರ ಆದ್ರೆ ಗಡಿ ಗಡಿ ಕಾಡೈ ಕೋಠ ಅಂದರ್ ಹಾತ್ ಸಹಾರದೆ ಬಾಹರ್ ಬಾಹೈ ಚೋಟ ಅಂತ. ಒಳಗಡೆಯಿಂದ ಸ್ಮೂತ್ ಆಗಿ ಅವನು ಆ ಮಡಕೆಗೊಂದು ಆಕಾರ ಕೊಡ್ತಾ ಇರ್ತಾನೆ, ಹೊರಗಡೆಯಿಂದ ತಟ್ತಾ ಇರ್ತಾನೆ. ಆ ತರ ಮಡಕೆ ಮಾಡುವ ಕೆಲಸವನ್ನ ಗುರು ಮಾಡ್ತಾ ಇರ್ತಾನೆ. ಶಿಷ್ಯ ಮಡಕೆ, ಗುರು ಕುಂಬಾರ. ಆ ತರ ಅವನು ಒಳಗಿಂದ ಹೊರಗಿಂದ, ಒಳಗಡೆಯಿಂದ ಅವನು ಸ್ಮೂತ್ ಆಗಿ ಆ ಆ ಶಿಷ್ಯನ ಒಂದು ಕ್ವಾಲಿಟಿ, ಒಂದು ಕಲ್ಲಿನಿಂದ ಒಂದು ವಿಗ್ರಹ ಮಾಡುವಂತ ಪ್ರಕ್ರಿಯೆನೇ ಇದು. ಇದು ಮಾಮೂಲಿ ಕೆಲಸ ಅಲ್ಲ. ಆ ಶಿಷ್ಯನಲ್ಲಿ ಏನೆಲ್ಲ ಆ ನೆಗೆಟಿವ್ ಆಸ್ಪೆಕ್ಟ್ಸ್ಗಳಿದೆ ಅದನ್ನೆಲ್ಲ ತೆಗೆದು ಅವನಲ್ಲಿ ಪಾಸಿಟಿವಿಟಿಯನ್ನ ತುಂಬಿ ಅವನ ಪರ್ಸನಾಲಿಟಿಯನ್ನ ಚೇಂಜ್ ಮಾಡ್ತಕ್ಕಂಥ ಒಂದು ದೊಡ್ಡ ಕೆಲಸ ಈ ಗುರುವಿನಲ್ಲಿರ್ತದೆ. ಹಾಗಾಗಿ ಆ ಈ ತಂದೆ ತಂದೆಗೂ ಗುರುವಿಗೂ ಒಂದು ಅಂತರ ಉಂಟು. ತಂದೆ ತೋರುವನು ಸದ್ಗುರುವ ಗುರುರಾಯ ಬಂಧನವ ಕಳೆವ ಸರ್ವಜ್ಞ ಅಂತ ಸರ್ವಜ್ಞರು ಕೂಡ ಗುರುಗಳ ಬಗ್ಗೆ ತುಂಬಾ ಒಂದು ಇದರಲ್ಲಿ ಹೇಳಿದಾನೆ, ವಚನಗಳಲ್ಲಿ ಹೇಳಿದಾನೆ. ಊರಿಂಗೆ ದಾರಿಯನ್ನು ಆರು ತೋರಿದರೇನು, ಸಾರಾಯದ ನಿಜವ ತೋರುವ ಗುರುವು ತಾನಾರಾದರೇನು ಸರ್ವಜ್ಞ. ನೋಡಿ, ಆ ಗುರುಗಳಿಗೆ ಹಿಂದಿನ ಕಾಲದಲ್ಲಿ ಜಾತಿ ಭೇದ ಏನೂ ಇರಲಿಲ್ಲ. ಆ ಜಾತಿ ಈ ಜಾತಿ ಅಂತೇನಿಲ್ಲ, ಗುರು ಅಂದ್ರೆ ಗುರುದೇ ಒಂದು ಜಾತಿ. ಆ ಆ ಗುರು ಈ ಆಧ್ಯಾತ್ಮಿಕ ಮಾರ್ಗವನ್ನ ತೋರಿಸ್ತಕ್ಕಂಥ ಒಂದು ಹ್ಯಾಂಡ್ ಪೋಸ್ಟ್ ಆಗಿದ್ದ, ಆ ಒಂದು ಕೈಮರ ಅಂತ ಕರಿತೀವಿ ನಾವು. ಈಗ ನಿನಗೀಗ ತಿರುಪತಿಗೆ ಹೋಗ್ಬೇಕಂತ ಇದೆ, ತಿರುಪತಿ ಎಲ್ಲಿದೆ ಅಂತ ನಿನ್ಗೆ ಗೊತ್ತಿಲ್ಲ. ಸೊ ನಿಂಗೆ ತಿರುಪತಿಗೆ ಹೋಗ್ಬೇಕು, ವೆಂಕಟೇಶ್ವರನ ದರ್ಶನ ಮಾಡಬೇಕು. ತಿರುಪತಿಯನ್ನ ಆಲ್ರೆಡಿ ಹೋಗಿ ನೋಡ್ಕೊಂಡು ಬಂದ ವ್ಯಕ್ತಿ ಇದ್ದ ಇದ್ದಿದ್ರೆ ಆ ವ್ಯಕ್ತಿ ಆ ಅದು ಯಾವ ದಿಕ್ಕಲ್ಲಿದೆ, ನೀನ್ ನೀನು ನಿಂತ ಜಾಗದಿಂದ ಎಷ್ಟು ದೂರ ಇದೆ, ಹೇಗೆ ನೀನು ಹೋದ್ರೆ ನೀನು ನೀನು ಹೋಗುವ ಇದು ನಿನಗೆ ನಡ್ಕೊಂಡು ಹೋಗ್ತೀಯಾ, ಬಸ್ಸಲ್ಲಿ ಹೋಗ್ತೀಯಾ, ಕಾರಲ್ಲಿ ಹೋಗ್ತೀಯಾ, ಟ್ರೈನಲ್ಲಿ ಹೋಗ್ತೀಯಾ, ಫ್ಲೈಟಲ್ಲಿ ಹೋಗ್ತೀಯಾ, ಎಷ್ಟು ಗಂಟೆಗಳಲ್ಲಿ ತಲುಪೋದು, ಇದೆಲ್ಲ ಆ ಹೋಗಿ ಬಂದವ್ರಿಗೆ ಗೊತ್ತಿರುತ್ತಲ್ವಾ. ಹಾಗಾಗಿ ಆ ಅಂಥ ಗುರುಗಳು ಆಧ್ಯಾತ್ಮಿಕ ಮಾರ್ಗದ ಒಂದು ದಾರಿದೀಪವಾಗಿ ಶಿಷ್ಯರಿಗೆ ಕೆಲಸ ಮಾಡ್ತಾ ಇರ್ತಾರೆ. ದೇವರು ಸೂರ್ಯ ಆದ್ರೆ ಗುರು ಚಂದ್ರನ ತರ ಕೆಲಸ ಮಾಡ್ತಾ ಇದ್ದಾನೆ. ದೇವರಿಂದ ತಕ್ ತಕೊಂಡಂತಹ ಬೆಳಕನ್ನ ಶಿಷ್ಯರಿಗೆ ತಂಪಾಗಿ ಕೊಡ್ತಕ್ಕಂಥ ಕೆಲಸವನ್ನ ಗುರು ಮಾಡುವುದರಿಂದ ಗುರು ಪೂರ್ಣಿಮಾ ಅಂತ ಕರೀತಾರೆ. ಅದು ಕೂಡ ಆಷಾಢ ಮಾಸದಲ್ಲಿ ಮೋಡ ಎಲ್ಲ ತುಂಬಿಕೊಂಡಿರುವಂತಹ ಟೈಮಲ್ಲಿ, ಈ ಶಿಷ್ಯಂದ್ರೆಲ್ಲ ಮೋಡಗಳಿದ್ದ ಹಾಗೆ, ಘನೀಭೂತವಾದಂಥ ಮೋಡಗಳಿದ್ದ ಹಾಗೆ, ಅಂತ ಟೈಮಲ್ಲಿ ಗುರು ಚಂದ್ರನ ತರ ಶಿಷ್ಯರಿಗೆ ಮಾರ್ಗದರ್ಶನ ಮಾಡ್ತಾ ಇರ್ತಾನೆ. ಆ ಡೈರೆಕ್ಟ್ ಆಗಿ ನೀನು ಸೂರ್ಯನನ್ನು ನೋಡ್ಲಿಕ್ಕೆ ಆಗುದಿಲ್ಲ, ನೋಡಿದ್ರೆ ಕಣ್ಣೇ ಹೋಗ್ಬಿಡುತ್ತೆ ಅಂತ ಭಗವಂತನನ್ನ ಡೈರೆಕ್ಟ್ ಆಗಿ ನಿಂಗೆ ನೋಡಕ್ ಆಗುದಿಲ್ಲ ಅನ್ನೋ ಉದ್ದೇಶಕ್ಕೋಸ್ಕರ ಗುರುವಿನ ಒಂದು ಮೀಡಿಯಂ, ಅವನ ಒಂದು ಮೀಡಿಯಂ, ಒಂದು ಮಾಧ್ಯಮ ಅವನು. ಆ ಮಾಧ್ಯಮದ ಮುಖಾಂತರ ನಾವು ಭಗವಂತನನ್ನು ನೋಡಬಹುದು. ಹರ ತನ್ನೊಳಗಿದ್ದು ಗುರು ತೋರದೆ ತಿಳುಪುದೆ, ಮರದೊಳಗೆ ಅಗ್ನಿ ಇರುತ್ತಿರ್ದು ತನ್ನ ತಾನರಿಯಬೇಕೆಂದು ಸರ್ವಜ್ಞ. ಮರದೊಳಗೆ ಬೆಂಕಿ ಇರುತ್ತೆ, ಆ ಹಾಗೇನೆ ಪ್ರತಿಯೊಬ್ಬ ಮನುಷ್ಯನೊಳಗೂ ಭಗವಂತ ಇದ್ದಾನೆ. ಹರ ತನ್ನೊಳಗೆ ಇದ್ ಇದ್ ಇದ್ರೂ ಕೂಡ ಗುರು ತೋರಿಸದೆ ಅದು ಗೊತ್ತಾಗೋದಿಲ್ಲ ಅಂತ ಹೇಳ್ತಾನೆ ನಾವು ಸರ್ವಜ್ಞ. ಸೊ ಹಾಗಾಗಿ ಈ ಗುರು ಅಂತ ಭಗವಂತನ ಶಕ್ತಿ, ಸರ್ವಜ್ಞ ಸರ್ವಶಕ್ತನಾದಂತಹ ಭಗವಂತ ನನ್ನೊಳಗೆ ಇದ್ದಾನೆ ಅಂತ ತೋರಿಸ್ಕೊಡುವಂತ ಕೆಲಸವನ್ನ ಗುರು ಮಾಡುವುದರಿಂದ ಗುರುವಿನ ಮಹಿಮೆ ಅಪಾರ ಇದೆ. ಅವನನ್ನ ನಾವು ಎಷ್ಟು ಸ್ಮರಿಸಿದರೂ ಕೂಡ ಸಾಕಾಗುವುದಿಲ್ಲ. ಅವನೊಂದು ಕೆಟಲಿಸ್ಟ್ ತರ, ಈ ಕೆಮಿಕಲ್ ಇದು ರಿಯಾಕ್ಷನ್ ಅಲ್ಲಿ ಕೆಟಲಿಸ್ಟ್ ಇರುತ್ತಲ್ಲ ನೇಹ, ಆ ತರ ಗುರು ನಮ್ಮ ಜೀವನದಲ್ಲಿ ಒಂದು ಕೆಲಸ ಮಾಡ್ತಾನೆ. ಮತ್ತೆ ಅವನ ಮೇಲೇನೆ ನಾವು ಡಿಪೆಂಡ್ ಆಗಿರುವುದನ್ನು ಕೂಡ ನಾನು ಒಪ್ಪುದಿಲ್ಲ. ನೀನು ಹೇಳಿದಾಗೇನೆ ಯಾವುದೋ ಒಬ್ಬ ಗುರುವನ್ನು ಹಿಡ್ಕೊಂಡು ಅವ್ರ ಮೇಲೆ ನಾವು ನಾವು ಹಂಡ್ರೆಡ್ ಪರ್ಸೆಂಟ್ ಡಿಪೆಂಡ್ ಆಗಬಾರ್ದು. ಸ್ವಲ್ಪ ಸಮಯದವರೆಗೆ ಅವನ ಮಾರ್ಗದರ್ಶನ ತಕೊಂಡು, ಡೈರೆಕ್ಟ್ ಇರಲಿ ಇಂಡೈರೆಕ್ಟ್ ಇರಲಿ ಮಾರ್ಗದರ್ಶನ ತಕೊಂಡು ನಮ್ಮದೇ ಆದಂಥ ಒಂದು ದಾರಿಯನ್ನು ನಾವು ಕ್ರಿಯೇಟ್ ಮಾಡಿಕೊಂಡು ನಮ್ಮ ಗುರಿಯನ್ನ ನಾವು ಮುಟ್ಟಬೇಕು.
ಯಾ
ಅದಕ್ಕೆ ನಮ್ಮ ಇವರು ಕುವೆಂಪು ಹೇಳ್ತಾ ಇದ್ರು, ಹಿಂದೆ ಬಹಳ ಹಿಂದೆ ಹಿಂದೆ ಗುರು ಇದ್ದ, ಮುಂದೆ ಗು ಗುರಿ ಇತ್ತು, ಸಾಗಿತ್ತು ವೀರರ ದಂಡು. ಇಂದು ಹಿಂದೆ ಗುರು ಇಲ್ಲ, ಮುಂದೆ ಗುರಿ ಇಲ್ಲ, ಸಾಗುತ್ತಿದೆ ಹೇಡಿಗಳ ಹಿಂಡು ಅಂತ. ನೀನು ಯಾವುದೇ ನಮ್ಮಲ್ಲಿ ಮಹಾಪುರುಷರ ಜೀವನ ಚರಿತ್ರೆಯನ್ನು ನೋಡಿದ್ರೆ ಅದು ನಮ್ಮ ವಿವೇಕಾನಂದ ಇರ್ಬೋದು, ಶಿವಾಜಿ ಇರ್ಬೋದು, ಯಾರನ್ನೇ ನೋಡು ನೀನು, ಅವರ ಲೈಫಲ್ಲಿ ಒಬ್ಬ ಗುರು ಅಂತ ಬಂದ ಮೇಲೇನೆ ಅವ್ರು ಮತ್ತೆ ಕಿಕ್ ಆಗ್ಬಿಡ್ತಾರೆ. ಗುರುವಿನ ಗುರುಗಿಂತನೂ ಶಿಷ್ಯರು ಇನ್ನು ಅಲ್ಲಿಗೂ ಹೋಗಿಬಿಡ್ತಾರೆ ಆ ಗುರುವಿನ ಒಂದು ಕೃಪೆಯಿಂದ. ಗುರು ಕೃಪಾ ಅಂಜನ ಪಾಯೋ ಮೇರೆ ಭಾಯಿ, ರಾಮು ಬಿನಾ ಕಚು ಜಾನತು ನಾಹಿ ಅಂತ ಹೇಳಿ, ಗುರುಬಿನ ಕೌನು ಬತಾವೆ ಬಾಟ ಬಡ ವಿಕಟ ಯಮ ಘಾಟ ಅಂತ ಹೇಳಿ ಕಬೀರ್ ಹೇಳ್ತಾರೆ. ಕಬೀರ್ ಅಂತೂ ಗುರುವಿನ ಬಗ್ಗೆ ಕಬೀರ ಸರ್ವಜ್ಞ ತುಂಬಾ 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 ವಚನಗಳಲ್ಲಿ ಹೇಳ್ತಾರೆ. ನಿಮ್ಮ ಎಲ್ಲ ಅಕ್ಕಮಹಾದೇವಿಯಿಂದ ಹಿಡಿದು ಅಲ್ಲಮ ಪ್ರಭುಗಳಿಂದ ಹಿಡಿದು ಎಲ್ಲರೂ ಎಲ್ಲ ವಚನಗಳಲ್ಲೂ ಗುರುವಿನ ಬಗ್ಗೆ ಅವರು ಬಹಳ ಇದಿದೆ. ಯಾಕಂದ್ರೆ ಅವ್ರಿಗೆ ಅವ್ರಿಗೆ ಗೊತ್ತು, ಝೀರೋ ಆಗಿದ್ದವ್ರನ್ನ ಹೀರೋ ಮಾಡುವಂತ ಕೆಲಸವನ್ನು ಗುರು ಮಾಡ್ತಾನೆ. ಇನ್ನೇನು ನೆಕ್ಸ್ಟ್ ಪ್ರಶ್ನೆ ಏನೆಂದು?
ನೆಕ್ಸ್ಟ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಆ ಮುಂಚೆ ನಮ್ಮ ಟ್ರೆಡಿಷನಲ್ ಅಲ್ಲಿ ಪ್ರತಿಯೊಂದು ವಿಷಯಕ್ಕೆ ಸಪರೇಟ್ ಗುರು ಇತ್ತು.
ಹ್ಮ್ ಹ್ಮ್
ವೇದಕ್ಕೆ ವೇದ ಗುರು, ಯೋಗ ಗುರು, ಧನುರ್ವೇದ ಗುರು, ಸಂಗೀತ ಗುರು, ಚಿಕಿತ್ಸಾ ಗುರು ಅಂತ. ಸೊ ಒಂದೇ ಗುರು ಆಲ್ ಇನ್ ಒನ್ ಇರ್ತಿರ್ಲಿಲ್ಲ.
ಎಸ್
ಇನ್ಫ್ಯಾಕ್ಟ್ ಅದ್ ಬಿಟ್ಟು ಸ್ಪೆಷಲಿಸ್ಟ್ ಬೇರೆ ಇರ್ತಿದ್ರು, ವೈದ್ಯ, ಜ್ಯೋತಿಷಿ, ರಾಜಗುರು, ಕುಲಗುರು ಅಂತ. ಸೊ ಹಿಂಗೆಲ್ಲ ಇದ್ದಿದ್ದಾಗ ಅದ್ ಹೇಗೆ ಎಲ್ಲ ಸೇರಿ ಒಂದೇ ಗುರು ಆಗಿರೋದು?
ಹ್ಮ್ ಒಂದೇ ಗುರು ಇವಾಗ ಮಾಡ್ಕೊಂಡಿರೋದು ನೇಹ ನಾವು.
ಮತ್ತೆ
ಒಂದೇ ಗುರು ಇರಲಿಲ್ಲ, ಒಂದೇ ಗುರು ಅಂತ ಎಲ್ಲೂ ಇಲ್ಲ.
ಅದ್ರ ಅವಶ್ಯಕತೆ
ಅಂದ್ರೆ ಒದ್ದೇ ಒಬ್ಬನೇ ಗುರು ಈ ಎಲ್ಲಾ ವಿಚಾರಗಳನ್ನು ತಿಳ್ಕೊಂಡಿರುವ ಇರುವ ಇರುವಂತವ್ರು ಹಿಂದಿದ್ರು. ಹಿಂದೆ ಅವ್ರು ಎಲ್ಲಾ ವಿದ್ಯೆಗಳು ಗೊತ್ತಿತ್ತು ಅವರಿಗೆ. ನೀವೆಲ್ಲ ಎಲ್ಲ ವಸಿಷ್ಠರಿಂದ ಹಿಡಿದು ಸಾಂದೀಪನಿಯಿಂದ ಹಿಡಿದು ಎಲ್ಲ ನೀವೆಲ್ಲ ಗುರುಕುಲ ಅಂತಾನೆ ಇರ್ತಿತ್ತು ನೇಹ. ಅವರು ಅಲ್ಲಿ ಹೆಚ್ಚು ಕಡಿಮೆ ಅರವತ್ತು ಸಾವಿರಕ್ಕೂ ಹೆಚ್ಚು ಜನ ಶಿಷ್ಯರುಗಳು ಅಧ್ಯಯನ ಮಾಡ್ತಾ ಇದ್ರು. ಈಗಿನ ತರ ಎಲ್ಲ ಯೂನಿವರ್ಸಿಟಿಗಳೆಲ್ಲ ಇರ್ಲಿಲ್ಲ ಅವಾಗ. ಎಲ್ಲ ಕಾಡಿಗೆ ಕಾಡಿಗೆ ಹೋಗ್ಬೇಕಾಗಿತ್ತು, ಕಾಡಲ್ಲೇ ಇರ್ತಿದ್ರು ಅವರೆಲ್ಲ ಋಷಿಮುನಿಗಳು. ಬಟ್ ಅವರು ಎಲ್ಲಾ ವಿದ್ಯೆಗಳಲ್ಲೂ ನಿಷ್ಣಾತರಾಗಿದ್ರು, ಆಯ್ತಾ. ಅರವತ್ನಾಲ್ಕು ವಿದ್ಯೆಗಳನ್ನು ಹೇಳ್ಕೊಡ್ತಿದ್ರು. ಅಂತ ಅಂಥವ್ರು ಕಡೆಗೆ ಅವರು ಹೇಳ್ತಿದ್ರು ಶಿಷ್ಯರಿಗೆ, ನಾನು ಹೇಳ್ಕೊಡೋದೆಲ್ಲ ಹೇಳ್ಕೊಟ್ಟಾಯ್ತು, ನೀನು ಕಲಿಯೋದೆಲ್ಲ ನೀನು ಕಲಿಯೋದೆಲ್ಲ ಕಲಿಸ್ಕೊಟ್ಟಾಯ್ತು, ಬಟ್ ನೀನು ಈ ಎಲ್ಲ ಕಲಿಯುವುದನ್ನ ಈ ತರ ಏನ್ ಕಲಿತಿದ್ಯಲ್ಲ ನೀನು, ಇದನ್ನು ಮೀರಿದಂತಹ ಒಂದು ವಿದ್ಯೆ, that is ಪರಾವಿದ್ಯೆ ಅಂತ ನಾನು ಹೇಳಿದ್ದೇನೆ. ಅದನ್ನ ನೀನೇ ಅಧ್ಯಯನ ಮಾಡಬೇಕು, ನೀನೇ ಕಣ್ಮುಚ್ಕೊಂಡು ಕೂತ್ಬೇಕು, ಕಲ್ತದ್ದನ್ನೆಲ್ಲ ನೀನು ಮರಿಬೇಕು ಅಂತ. ಏನೆಲ್ಲ ಕಲ್ತಿದ್ಯಲ್ಲ ಅದನ್ನೆಲ್ಲ ಮರೆಯುವ ಪ್ರಕ್ರಿಯೆ ಮಾಡಿದಾಗ ನಿನಗೆ ಆತ್ಮಜ್ಞಾನ ಬ್ರಹ್ಮಜ್ಞಾನ ಎಲ್ಲ ಆಗುತ್ತೆ ಅಂತ. ಇವೆಲ್ಲ ಹೊಟ್ಟೆಪಾಡಿನ ವಿದ್ಯೆಗಳ ನೇಹ. ಅದಕ್ಕೆ ಶಂಕರಾಚಾರ್ಯರು ತುಂಬಾ ಚೆನ್ನಾಗಿ ಹೇಳ್ತಾರೆ, ಷಡಂಗಾದಿವೇದೋ ಮುಖೇ ಶಾಸ್ತ್ರವಿದ್ಯಾ ಕವಿತ್ವಾದಿ ಗದ್ಯಂ ಸುಪದ್ಯಂ ಕರೋತಿ ಮನಶ್ಚೇ ನ ಲಗ್ನಂ ಗುರೋರಂಘ್ರಿ ಪದ್ಮೆ ತತಕ್ಕಿಂ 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 ಅಂತ ನಾಲ್ಕು ಸಲ ಹೇಳ್ತಾರೆ. ಏನ್ ಪ್ರಯೋಜನ, ಏನ್ ಪ್ರಯೋಜನ, ಏನ್ ಪ್ರಯೋಜನ ಅಂತ. ಅವರು ಕೂಡ ಅಲ್ಲಿ ಯಾವ್ದಾವ್ದು ಓಂಕಾರೇಶ್ವರದಲ್ಲಿ ಗುರುಗಳನ್ನ ಅವರು ಅವರು ಅಲ್ಲಿಂದ ಗುಹೆಯಿಂದ ಹೊರಗಡೆ ಬರುವವರೆಗೆ ಕಾದು ಅವರಿಂದ ದೀಕ್ಷೆ ತಗೊಂಡು ಆಮೇಲೆ ಅವರು ಸನ್ಯಾಸವನ್ನ ಪಡೆದು ಇಡೀ ಭಾರತದಾದ್ಯಂತ ಎಲ್ಲ ಪ್ರಚಾರ ಮಾಡಿದ್ರು, ಧರ್ಮ ಪ್ರಚಾರ. ಹಾಗಾಗಿ ಗೋವಿಂದ ಗೋವಿಂದ ಭಗವತ್ಪಾದರು, ಗೌಡಪಾದ ಅಂತ ಕರೀತಾರೆ.
ಆ ಇದು ನೆಕ್ಸ್ಟ್ ಪ್ರಶ್ನೆಗೆ ಹೋಗಿಂತ ಮುಂಚೆ ನಂದು ಇನ್ನೊಂದು ಪ್ರಶ್ನೆ ಏನಪ್ಪಾ ಅಂದ್ರೆ,
ಹ್ಮ್
ನಾ ನನ್ಗೆ ಜೀವನದಲ್ಲಿ ಸ್ಕೂಲಲ್ಲಿದ್ದಾಗ ಒಂದು ಟೀಚರ್ ಇದ್ರು, ಆಮೇಲೆ ಕಾಲೇಜಲ್ಲಿ ಹೋದಾಗ ಒಂದು ಟೀಚರ್ ಇದ್ರು.
ಹ್ಮ್ ಹ್ಮ್
ಸೊ ಕಾಲೇಜಿಗೆ ಹೋದ ಮೇಲೆ ವಾಪಸ್ ಸ್ಕೂಲ್ ಟೀಚರ್ ಹತ್ರ ಹೋದಾಗ ಅವ್ರೇನ್ ಹೇಳ್ಕೊಡ್ತಾರೆ ಪಾಠ, ಅದ್ ನಂಗೆ ಆಲ್ರೆಡಿ ನಾನ್ ತಿಳ್ಕೊಂಡ್ಬಿಟ್ಟಿರ್ತೀನಿ.
ಹ್ಮ್ ಹ್ಮ್
ಸೊ ನನ್ಗೀಗ ಆ ಪಾಠದ ಅವಶ್ಯಕತೆ ಅಷ್ಟೊಂದು ಬೀಳೋದಿಲ್ಲ.
ಹೌದು ಹೌದು
ಹಾಗೆ ನಮ್ ಜೀವನದಲ್ಲಿ ನಾವು ಒಂದೇ ಗುರುನ ಇಟ್ಕೊಂಡ್ರೆ ನಮ್ ಪ್ರೋಗ್ರೆಸ್ ಸ್ಲೋ ಆಗೋದಿಲ್ವಾ?
ಹ್ಮ್
ನಾವು ಬೆಳಿ ನಮ್ ಗುರುಗಳ
ಹೌದು, ಆಗುತ್ತೆ ಆಗುತ್ತೆ ಆಗುತ್ತೆ. ಅದಕ್ಕೆ ಅವನು ಹೇಳ್ತಾನೆ, ಇವನು ಶಿವನೇ ಹೇಳ್ತಾನೆ ಶಿವ ಗುರುಗೀತದಲ್ಲಿ, ದುಂಬಿ ಹೇಗೆ ಹೂವಿಂದ ಹೂವಿಗೆ ಹೋಗಿ ಮಕರಂದವನ್ನು ಸಂಗ್ರಹಿಸುತ್ತೆ, ಹಾಗೆ ಶಿಷ್ಯನಾದವನು ದುಂಬಿ ತರ ಇರ್ಬೇಕಂತೆ.
ಹ್ಮ್
ಅವನು ಗುರುವಿಂದ ಗುರುವಿಗೆ ಹೋಗ್ಬೋದು ನಾಲೆಜನ್ನು ಕಲಿಯೋದಕ್ಕೋಸ್ಕರ ಅಥವಾ ತಗೊಳ್ಳೋದಕ್ಕೋಸ್ಕರ. ಬಟ್ ಆ ಗುರು ಯಾವ ಥರ ಇರಬೇಕು ಅಂದ್ರೆ, ನಾವು ಆ ಗುರುವಿಗೆ ಪ್ರತಿಯೊಂದು ಪ್ರತಿಯೊಬ್ಬ ಗುರುವಿಗೂ ಕೂಡ ನಾವು ಗ್ರ್ಯಾಟಿಟ್ಯೂಡ್ ತೋರಿಸ್ಬೇಕಾಗತ್ತೆ, ಅವ್ರನ್ನ ಸ್ಮರಿಸ್ಕೋಬೇಕು. ನನಗೀಗ ಒಂದು ಅಕ್ಷರ ಆ ಇಂದ ಹೇಳ್ಕೊಟ್ಟ ಗುರು ಕೂಡ ನನಗೆ ಗುರುವಿನೇ. ಅವನನ್ನು ನಾನು ಆ ನನಗೀಗ ಎಲ್ಲ ಎಲ್ಲ ಭಾಷೆಗಳನ್ನು ಕಲ್ತಿದ್ದೇನೆ, ನನಗೆ ಒಂದು ಅ ಆ ಹೇಳ್ಕೊಟ್ಟವನ ಅವಶ್ಯಕತೆ ಇಲ್ಲ, ಆ ಈ ಹೇಳ್ಕೊಟ್ಟವ್ರನ್ನ ಅಕ್ಷರಮಾಲೆ ಹೇಳ್ಕೊಟ್ಟವ್ರ ಒಂದು ಅವಶ್ಯಕತೆ ಇಲ್ಲ ಅಂತ ನಾನು ಹೇಳಕ್ ಆಗೋದಿಲ್ಲ.
ನಾವ್ ಯಾವಾಗ ನಮ್ ಪುರಾಣಗಳಲ್ಲಿ ನೋಡ್ತೀವಲ್ವಾ, ಪುರಾಣಗಳಲ್ಲಿರೋ ಗುರುಗಳು ಕೂಡ ನಮ್ಮ ಡೈಲಿ ಜೀವನದ ಲೌಕಿಕ ಜೀವನದಲ್ಲಿ ಆಗೋ ಪ್ರಾಬ್ಲಮ್ಗಳಿಂದ ಕಂಪ್ಲೀಟ್ ಆಗಿ ಹೊರಗ್ ಬಂದಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಫಾರ್ ಎಕ್ಸಾಂಪಲ್, ಆ ನಮ್ಮ ಎಲ್ಲ ಪ್ರತಿಯೊಂದು ಯಾರು ಸಪ್ತ ಋಷಿಗಳಿದ್ರು ಅವ್ರದೆಲ್ಲ ನಾವು ಪುರಾಣಗಳು ಓದಿದ್ರೆ ಕೆಲವೊಬ್ರಿಗೆ ತುಂಬಾ ಸಿಟ್ಟು ಬರ್ತಿತ್ತಂತೆ, ಇನ್ನೊಬ್ರು ಎಲ್ಲರನ್ನು ಹೋಗ್ಬಿಟ್ಟು ಕೊಲೆ ಮಾಡಿದ್ರು, ಆಮೇಲೆ ಇನ್ನೊಬ್ರು ಇನ್ನೇನೋ ಮಾಡಿದ್ರು.
ಬಂದಿರಲಿಲ್ಲ. ಹ್ಮ್ ಹ್ಮ್
ಸೊ ಎಲ್ಲರೂ ಒಂಥರ ಇನ್ಯಾರೋ ಒಬ್ರು ಪಾಪ ಯಾರೋ ಒಬ್ರದ್ದು ಹೆಬ್ಬೆರಳನ್ನೇ ಕಟ್ ಮಾಡ್ಸಿದ್ರಂತೆ. ಸೊ ಹಿಂಗೆಲ್ಲ ಮಾಡೋದ್ ಪಾಪ ಅದೆಲ್ಲ ತಪ್ಪಲ್ವಾ? ಅದ್ ಹೆಂಗ್?
ಹೌದೌದು. ನಾನು ನಾನು ಆ ಗುರು ಆ ಗುರುಗಳ ಬಗ್ಗೆ ಅವರವ್ರದ್ದು ಒಂದೊಂದು ಪ್ರತಿಯೊಬ್ಬರಲ್ಲೂ ಒಂದೊಂದು ವೀಕ್ನೆಸ್ ಇರುತ್ತೆ. ನಾವೀಗ ಅವ್ರನ್ನ ಎಲ್ಲ ವೀಕ್ನೆಸ್ ಇಂದ ನಾನು ಅದಕ್ಕೆ ಹೇಳಿದ್ನಲ್ಲ, ಫಸ್ಟ್ಗೆ ಹೇಳಿದ್ದೆ ಬ್ರಹ್ಮಾನಂದಂ ದ್ವಂದ್ವಾತೀತಂ, ಅವ್ರು ನಿಜವಾದ ಗುರು, ಸದ್ಗುರು ಅಂತ ಕರೀತಾರೆ ನೇಹ. ಉಳಿದವರೆಲ್ಲ ಗುರು ಆಗೋ ಹಂತಕ್ಕೆ ರೀಚ್ ಆದವ್ರು ಇರ್ಬೋದು, ಅಥವಾ ಗುರು ಆಗದೇನೂ ಇರ್ಬೋದು, ಅಥವಾ ಜ ಲೋಕದ ಲೋಕದ ಜನ ಎಲ್ಲ ಲೋಕದ ಜನ ಎಲ್ಲ ಸೇರ್ಕೊಂಡು ಅವ್ರನ್ನ ಗುರು ಮಾಡಿರ್ಬೋದು, ಅವರೇ ಒಂದು ಬಿರುದನ್ನ ಇಟ್ಕೊಂಡಿರ್ಬೋದು ನಾನು ಗುರು ಅಂತ.
ಬಟ್ ಅವ್ರು ನಾವು ಹೆಂಗ್ ಪಾಪ ಅವ್ರು
ಆ ಮತ್ತೆ ಅವರಲ್ಲಿ ವೀಕ್ನೆಸ್ ಅನ್ನುವಂಥದ್ದು ಪ್ರತಿಯೊಬ್ಬ ಮನುಷ್ಯನಲ್ಲೂ ಇರ್ತದೆ. ಅವ್ರ ಆ ವೀಕ್ನೆಸ್ ಅನ್ನ ಮೀರಿ ಹೋದ. ಈಗ ವಿಶ್ವಾಮಿತ್ರ ಎಷ್ಟು ಸರಿ ಅವನು ಇದು ಮಾಡಿದಾನೆ, ಟ್ರೈ ಮಾಡ್ದ, ಲಾಸ್ಟಿಗೆ ಅವನು ಬ್ರಹ್ಮರ್ಷಿ ಆದ.
ಬಟ್ ನನಗೇನ್ ಅನ್ಸುತ್ತೆ ಗೊತ್ತಾ ಪಪ್ಪ, ನಾವ್ ಎಲ್ಲಿ ತನಕ ಭೂಮಿ ಮೇಲೆ ಇರ್ತೀವಿ, ಎಲ್ಲಿ ತನಕ ನಮ್ಗೆ ಹಸ್ವಾಗುತ್ತೆ, ನಿದ್ದೆ ಬರುತ್ತೆ, ಒಂದು ತಲೆ ಮೇಲೆ ಒಂದ್ ರೂಫ್ ಇಲ್ಲ ಅಂದ್ರೆ ಭಯ ಆಗುತ್ತೆ, ಅಲ್ಲಿ ತನಕ ನಾವು ಜಗತ್ತಲ್ಲಿ ಆಗುವಂತಹ ಒಂದ್ ಮೇಲೆ ಕೆಳಗ್ ಆಗೋದಕ್ ನಾವ್ ರಿಯಾಕ್ಷನ್ ಕೊಡದೆ ಇರೋದಕ್ ಆಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ನಾವ್ ಅಲ್ಲಿ ತನಕ ನಾವ್ ತೀರಾ ಒಬ್ಬ ಮಹಾನ್ ವ್ಯಕ್ತಿನ ಹುಡ್ಕೊಂಡು ಹೋಗಿ ಟೈಮ್ ವೇಸ್ಟ್ ಮಾಡೋ ಬದ್ಲು ಎಲ್ಲ ಚೂರ್ ಚೂರ್ ಇರೋರ್ ಹತ್ರ ಹೋಗಿ
ಹಾ ನಿನಗೆ ನಿನಗೆ ನೀ ಗುರುವಲ್ಲದೆ ನೋಡು, ನಿನಗೆ ನೀನೇ ಗುರುವಲ್ಲದೆ ನಿನ್ನಿಂದ ಅಧಿಕ ಒಪ್ಪ ಗುರುವುಂಟೆ ಅಂತ ನೀನೇ ಸ್ವಯಂ ಜ್ಯೋತಿ ಪ್ರಕಾಶವೆಂದರಿಯಲು, ನೀನೇ ಆತ್ಮ ನೀನೇ ಪರಮಾತ್ಮ ಅಂತ ನಿನ್ನ ಒಳಗಡೆ ಆ ಒಂದು ನಾಲೆಡ್ಜನ್ನ ಒಂದು ಎಕ್ಸ್ಪೀರಿಯನ್ಸ್ ನೀನು ಮಾಡ್ಕೊಳ್ಳುವವರೆಗೆ ನೀನು ಬೇರೆ ಗುರುಗಳನ್ನ ಸ್ವಲ್ಪ ಮಾರ್ಗದರ್ಶನ ತಗೋಬಹುದು, ಮಾರ್ಗದರ್ಶನ ತಗೋಬಹುದು, ಗೈಡೆನ್ಸ್.
ಹ್ಮ್
ನಾನು ಆಲ್ರೆಡಿ ಹೇಳಿದ್ದೇನೆ, ಗುರುಗಳಲ್ಲಿ ಬೇಕಾದಷ್ಟು ಜನ ಗುರುಗಳಿರ್ತಾರೆ. ನಾವು ಎಲ್ಲ ಗುರುಗಳಿಂದನೂ ಚೂರು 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 ಸರ್ವರೊಳೊಂದೊಂದು ನುಡಿಗಲಿತು ವಿದ್ಯೆದ ಪರ್ವತ ಆದ ಅಂತ ಹೇಳ್ದಾಗೇನೆ ನಾವು ಬೇರೆ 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 ಗುರುಗಳಿಂದ ನಾವು ಕಲ್ತ್ಕೊಂಡು ನಾವು ನಾವು ಆ ಮಟ್ಟಕ್ಕೆ ಏರ್ಲಿಕ್ಕೆ ಪ್ರಯತ್ನ ಮಾಡ್ಬೇಕಷ್ಟೇನೆ.
ಮಾಡ್ಬೋದು. ಹೌದು ಹೌದು. ಓಕೆ.
ಸ್ವಯಂ ಗುರು ಆಗುವುದೇ ನನ್ನ ಪ್ರಕಾರ ಅದು ಬೆಸ್ಟ್. ನೀವು ಸಾಯುವರೆಗೂ ಯಾವುದೋ ಗುರುಗಳ ಅಂಡರ್ನಲ್ಲಿ ಅಲ್ಲೇ ಕೂತ್ಕೊಂಡಿರೋದಕ್ಕಿಂತ ನೀವು ಸ್ವತಃಕ್ಕೆ ನೀವೇ ಜ್ಯೋತಿ ಪ್ರಕಾಶ ಆಗುವುದು ನಿಮ್ಮ ಒಂದು ಪ್ರಯತ್ನವನ್ನ ಆ ನಿಟ್ಟಿನಲ್ಲಿ ಮಾಡಬೇಕಾಗತ್ತೆ. ನಾವು ಸುಮ್ಮನೆ ಡಿಪೆಂಡೆಂಟ್ ಆಗಿ ಇರ್ತೀವಿ, ಹಾ ಸಾಯುವರೆಗೂ ನಮ್ಮನ್ನ ಮಿಸ್ಯೂಸ್ ಮಾಡ್ಕೋತಾರೆ. ಈಗಿನ ಈಗಿನ ಗುರುಗಳಂತೂ ಶಿಷ್ಯರನ್ನು ತುಂಬಾ ಮಿಸ್ಯೂಸ್ ಮಾಡ್ಕೋತಾರೆ.
ಎಸ್.
ಆ ಮಿಸ್ಯೂಸ್ ಮಾಡ್ಕೊಳ್ಳೋದ್ರಿಂದ ನಾವು ಜಾಗೃತವಾಗಿರ್ಬೇಕು.
ಹೌದು.
ಈ ಇಪ್ಪತ್ತೊಂದನೇ ಶತಮಾನ ಏನಿದೆ, ಈಗಿನ ಪೀಳಿಗೆಯವರಿಗೆ ಗುರುಗಳು ಸ್ವತಃ ಅವರ ಅವ್ರಿಗೆ ಅರ್ಥ ಆಗುವ ಹಾಗೆ ಆಧ್ಯಾತ್ಮಿಕ ನಾಲೆಜನ್ನು ಟ್ರಾನ್ಸ್ಫರ್ ಮಾಡಿ ಅವರ ಎಲ್ಲ ಪ್ರಶ್ನೆಗಳಿಗೆ ಕರೆಕ್ಟಾಗಿ ಉತ್ತರವನ್ನು ಕೊಟ್ಟು ಅವ್ರನ್ನ ಸರಿಯಾಗಿ ಗೈಡ್ ಮಾಡ್ತಕ್ಕಂಥ ಗುರುಗಳ ಅವಶ್ಯಕತೆ ಇದೆ. ಕೇವಲ ಮೂಢನಂಬಿಕೆಗಳನ್ನು ಹೇಳ್ಕೊಡೋದಾಗ್ಲಿ, ಆ ಸುಳ್ಳು ಸುಳ್ಳು ಎಲ್ಲ ಹೇಳ್ಕೊಂಡು ಶಿಷ್ಯರ ಹಣವನ್ನು ಲೂಟಿ ಮಾಡೋದಾಗ್ಲಿ ಅವೆಲ್ಲ ಮಾಡಬಾರ್ದು, ಮತ್ತೆ ಮಿಸ್ಗೈಡ್ ಮಾಡಬಾರ್ದು ಅಷ್ಟೆ.
ಹೌದಾ? ಹೌದು.
ಹಾ
ನಾನು ಸೈಕಾಲಜಿ ಪ್ರಕಾರ ನಾವು ನೋಡಿದ್ರೆ ಸೈಂಟಿಫಿಕ್ ಆಸ್ಪೆಕ್ಟ್ ಅಲ್ಲಿ ಮನುಷ್ಯನಿಗೆ ಬಯಾಸ್ ಅಂತ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಬಯಾಸ್ ಅನ್ನ ನಾನು ಏನ್ ಅನ್ಕೊಂತೀನಿ ಅಂದ್ರೆ ಮನಸ್ಸಿನ ಆಟಗಳು. ಸೊ ನಮ್ಗೆ ಫಸ್ಟ್ ಒನ್ ಬರೋದು ಕನ್ಫರ್ಮೇಶನ್ ಬಯಾಸ್.
ಓಕೆ ಹ್ಮ್
ಅದೇನಪ್ಪಾ ಅಂತಂದ್ರೆ ನನಗೇನೋ ಒಂದು ನನಗ್ ಸರಿ ಅಂತ ಗೊತ್ತಾಗಬೇಕಾಗಿರುತ್ತೆ.
ಓಕೆ
ಸೊ ನಾನೇನ್ ಮಾಡ್ತೀನಿ, ಬೇಕಂತ ಅದಕ್ಕೆ ಸರಿ ಹೊಂದಿರುವಂತ ಇನ್ಫಾರ್ಮೇಶನ್ ಮಾತ್ರ ಹುಡುಕ್ಬಿಟ್ಟು, ಓ ನೋಡು ಇದು ನಾನು ಹೇಳಿದ್ನಲ್ಲ ಅದೇ ಸರಿ ಅಂತ.
ಹ್ಮ್
ಸೊ ಮನಸ್ಸು ಯಾವಾಗ್ಲೂ ನಮ್ಗೆ ನಾವ್ ಸರಿ ಇದೆ ಅಂತ ಅನ್ಕೊಳ್ಳೋ ಹಂಗೆ ಮಾಡುತ್ತೆ.
ಹ್ಮ್
ಅಂಡ್ ಡನ್ನಿಂಗ್ ಕ್ರೂಗರ್ ಎಫೆಕ್ಟ್ ಪ್ರಕಾರ ನಮ್ಗೆ ನಮ್ ಕೈಯಲ್ಲಿ ಏನೋ ಒಂದ್ ಮಾಡಕ್ ಆಗ್ತಿರಲ್ಲ, ಬಟ್ ನಮ್ ಮನ್ಸ್ ನಮ್ಗೆ ಹೇಳತ್ತೆ ಪರವಾಗಿಲ್ಲ.
ಹ್ಮ್
ಫಾರ್ ಎಕ್ಸಾಂಪಲ್ ಅಡ್ಗೆ ಮಾಡ್ಬೇಕಾಗಿರತ್ತೆ, ಅಡ್ಗೆಗೆ ಒಂದ್ ಗಂಟೆ ಬೇಕಿರುತ್ತೆ, ಬಟ್ ಅದ್ ನಮ್ ಮನ್ಸ್ ಹೇಳತ್ತೆ ನೀನ್ ಮಲ್ಕೊಂಡಿರು, ಕಾಲ್ ಗಂಟೆಲೆ ಮಾಡ್ ಮುಗಿಸ್ಬೋದು ಅಂತ.
ಹ್ಮ್
Because ಅದ್ ನಮ್ ಮನ್ಸು ನಮ್ ಜೊತೆ ಆಟ ಆಡ್ತಿರೋಂತ ಒಂದ್ ವಿಷಯ.
ಹ್ಮ್
ಹಾಗೆ ಇಮೋಷನಲ್ ರೀಸನಿಂಗ್ ಅಂತ ಇರುತ್ತೆ.
ಹ್ಮ್
ಸೊ ಪ್ರಾಕ್ಟಿಕಲ್ ಆಗಿ ಒಂದ್ ಡಿಸಿಷನ್ ತಗೊಳ್ಳೋ ಬದಲು ನಾವು ನಮ್ಮ ಇಮೋಷನ್ಸ್ ನ ಅದಕ್ಕೆ ಹಾಕ್ಬಿಟ್ಟು ಕೆಲವೊಂದ್ ತಪ್ಪುಗಳನ್ನ ಮಾಡ್ತೀವಿ.
ಹ್ಮ್
ಸೊ ಇದೇ ತರ ನಾವು ಎಷ್ಟೊಂದು ಮನಸ್ಸಿನ ಆಟದ ಮೂಲಕ ಒಂದ್ ಜೀವನದಲ್ಲಿ ತಪ್ಪುಗಳನ್ನ ಮಾಡ್ತೀವಿ.
ಹ್ಮ್
ಅದ್ರಿಂದ ಹೊರಗ್ ಬರಕ್ಕೆ ಮೆಂಟರ್ಸ್ ನ ಅವಶ್ಯಕತೆ ಇದೆ ಅಂತ ನನ್ಗೆ ಇವಾಗ ಒಂದ್ ತಿಳುವಳಿಕೆ ಇದೆ. ಸೊ ನಿಮ್ಗನ್ಸುತ್ತಾ ಆ ಇದೇ ರೋಲ್ ನ ಗುರುಗಳು ಮಾಡ್ತಾ ಇದ್ರು ಅಂತ, ಅಥವಾ ಅದನ್ನ?
ಹೌದು, ಗುರುಗಳು ಮಾಡ್ತಾ ಇದ್ರು. ಹೌದೌದು, ಹಂಡ್ರೆಡ್ ಪರ್ಸೆಂಟ್. ನೀನೀಗೇನು ಹೇಳಿದೆಯಲ್ಲ ಅದನ್ನೆಲ್ಲ ಮಾಡಿ ಶಿಷ್ಯನ, ಅದೇ ಹೇಳಿದ ಅಜ್ಞಾನ ತಿಮಿರಾಂಧಸ್ಯ ಅಂತ ಹೇಳಿದ್ನಲ್ಲ ನಾನು, ಅಜ್ಞಾನ ಅಂತಕ್ಕಂಥ ಕ್ಯಾಟ್ರಾಕ್ಟ್ ಅನ್ನ ತೆಗೆದು ಅವರಿಗೆ ಜ್ಞಾನ ಅಂತಕ್ಕಂಥ ದೃಷ್ಟಿಯನ್ನ ಒಂದು ಕೊಡ್ತಕ್ಕಂಥ ಒಂದು ಕೆಲಸ ಏನಿದೆ ನೀನು ಹೇಳಿದಾಗೆ ಅವೆಲ್ಲ ಆಗತ್ತೆ. ಇದೆಲ್ಲದಕ್ಕಿಂತ ನೇಹ ನಂಗೆ ಬಹಳ ಇಷ್ಟವಾಗಿದ್ದೇನು ಗೊತ್ತಾ, ಶಾಸ್ತ್ರಗಳು ಹೇಳ್ಬಿಟ್ಟಿದ್ದಾರೆ, ಮಂತ್ರೆ ತೀರ್ಥೆ ದ್ವಿಜೆ ದೇವೇ ದೈವಜ್ಞೆ ಭೇಷಜೌ ಗುರೌ. ಈ ಏಳು ವಿಚಾರಗಳು ಏನಿದೆ, ಯಾದೃಶಿ ಭಾವನಾತಸ್ಯ ಸಿದ್ಧಿರ್ಭವತಿ ತಾದೃಶಿ ಅಂತ.